ಎರಡು ಸಾವಿರದ ಇಪ್ಪತ್ತ ಮೂರರ ಏಕದಿನ ವಿಶ್ವಕಪ್ ಫೈನಲ್ ಸೋಲನ್ನ ಭಾರತೀಯರು ಮರೆಯಲ್ಲ. ಅಂದು ಭಾರತದ ಕ್ರಿಕೆಟ್ ಪ್ರೇಮಿಗಳು ಕಣ್ಣೀರಿನ ಕಡಲಲ್ಲಿ ತೇಲಿದ್ರು. ಆದ್ರೀಗ ಫೈನಲ್ ಮ್ಯಾಚ್ಗೆ ಸಂಬಂಧಿಸಿದಂತೆ ಹೊಸ ವಿಡಿಯೋ ಹೊರಬಿದ್ದಿದೆ. ಈ ವಿಡಿಯೋ ಅಭಿಮಾನಿಗಳ ಹೃದಯ ಕಲಕುವಂತೆ ಮಾಡ್ತಿದೆ. ಎರಡು ಸಾವಿರದ ಇಪ್ಪತ್ತ ಮೂರು ಟೀಂ ಇಂಡಿಯಾ ಪಾಲಿಗೆ ಅನ್ಲಕ್ಕಿ ಆಗಿತ್ತು. ಏಕದಿನ ವಿಶ್ವಕಪ್ನಲ್ಲಿ ರೋಹಿತ್ ಶರ್ಮಾ ಪಡೆ ಅದ್ಭುತ ಪ್ರದರ್ಶನ ನೀಡಿತ್ತು. ಆದರೆ ಫೈನಲ್ನಲ್ಲಿ ಮಾತ್ರ ಮಕಾಡೆ ಮಲಗಿತ್ತು. ಆರು ವಿಕೆಟ್ಗಳಿಂದ ಆಸ್ಟ್ರೇಲಿಯಾಗೆ ಶರಣಾಯಿತು. ಇದರೊಂದಿಗೆ ಕೋಟಿ ಕೋಟಿ ಭಾರತೀಯರ ವಿಶ್ವಕಪ್ ಕನಸು ನುಚ್ಚು ನೂರಾಯಿತು. ಅಂದು ಇಡೀ ಭಾರತದ ಬೀದಿಗಳು ಸ್ತಬ್ಧವಾಗಿದ್ದವು. ಅಭಿಮಾನಿಗಳಿಗೆ ಮಾತ್ರವಲ್ಲ, ಆಟಗಾರರಿಗೂ ಕೂಡ ಈ ಸೋಲನ್ನ ಅರಗಿಸಿಕೊಳ್ಳೋದಕ್ಕಾಗ್ಲಿಲ್ಲ. ರೋಹಿತ್ ಶರ್ಮಾ ಕಣ್ಣೀರು ಸುರಿಸುತ್ತಾ ಭಾರವಾದ ಹೆಜ್ಜೆಯೊಂದಿಗೆ ಪೆವಿಲಿಯನ್ ಕಡೆ ಸಾಗಿದ್ರು. ಡ್ರೆಸ್ಸಿಂಗ್ ರೂಮ್ನಲ್ಲಿ ಸ್ಮಶಾನ ಮೌನ ಆವರಿಸಿತ್ತು. ಎಲ್ಲರ ಮುಖದಲ್ಲೂ ಸೋಲಿನ ಹತಾಶೆ ಎದ್ದು ಕಾಣ್ತಾ ಇತ್ತು. ಈ ಎಲ್ಲಾ ದೃಶ್ಯಗಳನ್ನ ನೋಡಿ ಕ್ರಿಕೆಟ್ ಭಕ್ತರು ಕಣ್ಣೀರಿನ ಕಡಲಲ್ಲಿ ತೇಲಿದ್ರು. ಆದ್ರೀಗ ಫೈನಲ್ ಮ್ಯಾಚ್ಗೆ ಸಂಬಂಧಿಸಿದಂತೆ ಹೊಸ ವಿಡಿಯೋ ಹೊರಬಿದ್ದಿದೆ. ಈ ವಿಡಿಯೋ ಅಭಿಮಾನಿಗಳ ಹೃದಯ ಕಲಕುವಂತೆ ಮಾಡ್ತಿದೆ. ವಿಶ್ವಕಪ್ ಫೈನಲ್ ಫೈಟ್ನಲ್ಲಿ ಆಸೀಸ್ ಗೆಲುವಿನ ಬಾವುಟ ಹಾರಿಸ್ತಿದ್ದಂತೆ ಆಸೀಸ್ ಆಟಗಾರರು ಗ್ರೌಂಡ್ನೊಳಗೆ ನುಗ್ಗಿದ್ರು. ಒಬ್ಬರ ಮೇಲೊಬ್ಬರು ಬಿದ್ದು ಸಂಭ್ರಮಿಸಿದ್ರು. ಆದರೆ ಮತ್ತೊಂದೆಡೆ ವಿರಾಟ್ ಕೊಹ್ಲಿ ಸೋಲಿನ ದುಃಖದಲ್ಲಿ ಮುಳುಗಿದ್ರು. ಸ್ಟಂಪ್ಸ್ ಬಳಿ ಬಂದು ಕ್ಯಾಪ್ನಿಂದ ಬೇಲ್ಸನ್ನ ಕೆಳಗೆ ಬೀಳಿಸಿ ಆಟಗಾರರಿಗೆ ಹ್ಯಾಂಡ್ ಶೇಕ್ ಮಾಡಲು ಮುಂದೆ ಸಾಗಿದ್ರು. ಹೌದು, ವಿರಾಟ್ ಕೊಹ್ಲಿ ವಿಶ್ವಕಪ್ ಟೂರ್ನಿಯುದ್ದಕ್ಕೂ ಅತ್ಯದ್ಭುತ ಪ್ರದರ್ಶನದ ಮೂಲಕ ಅಬ್ಬರಿಸಿದ್ರು. ಹಲವು ಪಂದ್ಯಗಳಲ್ಲಿ ಕೊನೆವರೆಗೂ ನಿಂತು ತಂಡಕ್ಕೆ ಗೆಲುವು ತಂದುಕೊಟ್ಟರು. ನ್ಯೂಜಿಲೆಂಡ್ ವಿರುದ್ಧದ ಸೆಮಿಫೈನಲ್ನಲ್ಲಿ ಶತಕ ಸಿಡಿಸಿ ಏಕದಿನ ಕ್ರಿಕೆಟ್ನಲ್ಲಿ ಐವತ್ತನೇ ಶತಕ ದಾಖಲಿಸಿದ್ರು. ಸಚಿನ್ ತೆಂಡೂಲ್ಕರ್ ದಾಖಲೆಯನ್ನ ನಿರ್ನಾಮ ಮಾಡಿದ್ರು. ಟೂರ್ನಿಯಲ್ಲಿ ಒಟ್ಟು ಹನ್ನೊಂದು ಪಂದ್ಯಗಳಲ್ಲಿ ಬ್ಯಾಟ್ ಬೀಸಿದ ರನ್ ಮಷಿನ್ ತೊಂಬತ್ತ ಐದು ಪಾಯಿಂಟ್ ಆರು ಎರಡು ಸರಾಸರಿಯಲ್ಲಿ ಏಳ್ನೂರ ಅರವತ್ತ ಐದು ರನ್ ಗಳಿಸಿದ್ರು. ಕೊಹ್ಲಿಯ ಈ ಜಬರ್ದಸ್ತ್ ಆಟದ ಹೊರತಾಗಿಯೂ ಟೀಂ ಇಂಡಿಯಾ ಕಪ್ಪೆತ್ತಲು ಸಾಧ್ಯವಾಗಲಿಲ್ಲ. ಕೊಹ್ಲಿಯ ನಿರಾಶೆಗೆ ವಿಶ್ವಕಪ್ ಸೋಲು ಮಾತ್ರ ಕಾರಣವಲ್ಲ. ಟೀಂ ಇಂಡಿಯಾ ಎರಡು ಸಾವಿರದ ಹದಿಮೂರರಿಂದ ಒಂದೇ ಒಂದು ಐಸಿಸಿ ಟ್ರೋಫಿ ಗೆದ್ದಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ಬಿಟ್ಟು ಬೇರೆಲ್ಲ ಟೂರ್ನಿಗಳಲ್ಲಿ ನಾಕೌಟ್ ಹಂತಗಳಲ್ಲಿ ನಿರ್ಗಮಿಸಿದೆ. ಎರಡು ಬಾರಿ ಡಬ್ಲ್ಯೂಟಿಸಿ ಫೈನಲ್ನಲ್ಲಿ ಸೋಲು ಕಂಡಿದೆ. ಕೊಹ್ಲಿ ನಾಯಕತ್ವದಲ್ಲೂ ಐಸಿಸಿ ಕಪ್ ಗೆಲ್ಲೋದಕ್ಕೆ ಆಗಿಲ್ಲ. ಈ ಸೋಲುಗಳು ಕೊಹ್ಲಿಯ ಹತಾಶೆಗೆ ಕಾರಣವಾಗಿದೆ. ಇನ್ನು ಸದ್ಯ ಟೀಂ ಇಂಡಿಯಾ ದಕ್ಷಿಣ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿ ಆಡೋದರಲ್ಲಿ ಬ್ಯುಸಿಯಾಗಿದೆ. ಇದು ಮುಗಿದ ನಂತರ ಅಫ್ಘಾನಿಸ್ತಾನ ವಿರುದ್ಧದ ಟಿ ಟ್ವೆಂಟಿ ಸರಣಿಗೆ ರೆಡಿಯಾಗಬೇಕಿದೆ. ಜನವರಿ ಹನ್ನೊಂದರಿಂದ Indo Afghan T twenty fight ಆರಂಭವಾಗಲಿದೆ. ಆದರೆ ಈ ಸರಣಿಗಾಗಿ ತಂಡದಲ್ಲಿ ಯಾರಿಗೆಲ್ಲ ಚಾನ್ಸ್ ಸಿಗಲಿದೆ ಅನ್ನೋದು ಕುತೂಹಲ ಮೂಡಿದೆ. ಮುಂಬರುವ ಟಿ ಟ್ವೆಂಟಿ ವಿಶ್ವಕಪ್ ದೃಷ್ಟಿಯಿಂದ ಈ ಸರಣಿ ಅತ್ಯಂತ ಮಹತ್ವದ್ದಾಗಿದೆ. ಸೀನಿಯರ್ಗಳಾದ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿಗೆ ತಂಡದಲ್ಲಿ ಚಾನ್ಸ್ ಸಿಗುತ್ತಾ ಇಲ್ವಾ ಅನ್ನುವ ಪ್ರಶ್ನೆಗಳು ಕೂಡ ಮೂಡಿದೆ. ಕಳೆದ ವರ್ಷ ನಡೆದ ಟಿ ಟ್ವೆಂಟಿ ವಿಶ್ವಕಪ್ ನಂತರ ರೋಹಿತ್ ಮತ್ತು ವಿರಾಟ್ ಯಾವುದೇ ಟಿ ಟ್ವೆಂಟಿ ಸರಣಿಯಲ್ಲಿ ಆಡಿಲ್ಲ.
ದಕ್ಷಿಣ ಆಫ್ರಿಕಾ ವಿರುದ್ಧದ ಟಿ ಟ್ವೆಂಟಿ ಸರಣಿಯಿಂದಲೂ ರೆಸ್ಟ್ ಪಡೆದಿದ್ರು. ಮತ್ತೊಂದು ಕಡೆ ಬಿಸಿಸಿಐ ಮತ್ತು ಆಯ್ಕೆ ಸಮಿತಿ ಟಿ ಟ್ವೆಂಟಿ ಕ್ರಿಕೆಟ್ನಿಂದ ಇವರನ್ನ ದೂರವಿಡಲು ನಿರ್ಧಾರ ಮಾಡಿದೆ ಎನ್ನಲಾಗಿದೆ. ವಿರಾಟ್ ಕೊಹ್ಲಿಗೀಗ ಮೂವತ್ತ ನಾಲ್ಕು ವರ್ಷ ಆದರೆ ರೋಹಿತ್ ಶರ್ಮಾಗೆ ಮೂವತ್ತ ಆರು ವರ್ಷ ವಯಸ್ಸಾಗಿದೆ. ಇದರಿಂದ ಇವರಿಬ್ಬರನ್ನ ಟಿ ಟ್ವೆಂಟಿ ತಂಡದಿಂದ ಡ್ರಾಪ್ ಮಾಡಬೇಕು ಅನ್ನೋದು ಬಿಸಿಸಿಐ ಪ್ಲಾನ್ ಆಗಿದೆ. ಎರಡು ಸಾವಿರದ ಏಳರ ನಂತರ ಭಾರತ ಈವರೆಗೂ ಚುಟುಕು ವಿಶ್ವಕಪ್ ಸಮರ ಗೆದ್ದಿಲ್ಲ. ಅಲ್ಲದೆ ಕಳೆದೆರಡು ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯಲ್ಲಿ ತಂಡ ಹೀನಾಯ ಪ್ರದರ್ಶನ ನೀಡಿದೆ. ಎಲ್ಲ ಕಾರಣಗಳಿಂದಾಗಿ ಮುಂದಿನ ಟಿ ಟ್ವೆಂಟಿ ವಿಶ್ವಕಪ್ ಗೆಲ್ಲಲೇಬೇಕು ಅಂತ ಬಿಸಿಸಿಐ ಪಣ ತೊಟ್ಟಿದೆ. ಇದಕ್ಕಾಗಿ ಬಿಸಿ ರಕ್ತದ ಹುಡುಗರಿಂದ ಕೂಡಿದ ತಂಡ ಕಟ್ಟುವ ಯೋಜನೆ ಹಾಕಿಕೊಂಡಿದೆ. ಆದರೆ ಕಿಂಗ್ ಹಾಗೂ ಹಿಟ್ಮ್ಯಾನ್ ಇಲ್ಲದೆ ಟಿ ಟ್ವೆಂಟಿ ವಿಶ್ವಕಪ್ ಗೆಲ್ಲಬಹುದು ಅನ್ನೋದು ಬಿಸಿಸಿಐಯ ಮೂರ್ಖತನದ ನಿರ್ಧಾರ. ಈ ವಿಚಾರದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.